ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಆರೋಪ ಪ್ರಕರಣ ಏನಿದೆ, ಪ್ರಜ್ವಲ್ ರೇವಣ್ಣರನ್ನ ಕಸ್ಟಡಿಗೆ ಪಡೆಯೋದ್ರಲ್ಲಿ ಎಸ್ಐಟಿ ಯಶಸ್ವಿ ಆಗಿದೆ. ಯಾವೆಲ್ಲ ಅಂಶಗಳಿಂದ ಕಸ್ಟಡಿಗೆ ಮನವಿ ಮಾಡಲಾಗಿತ್ತು ಅಂದ್ರೆ ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ರು, ಪ್ರಜ್ವಲ್ ಅನ್ನ ಎಸ್ಐಟಿಗೆ ಪಡೆದುಕೊಳ್ಬೇಕು ಅಂತ ಎಸ್ಪಿಪಿ ವಕೀಲರು ಏನೆಲ್ಲ ವಾದ ಮಂಡನೆ ಮಾಡಿದ್ರು, ಎಸ್ಐಟಿ ಅಧಿಕಾರಿಗಳು ಏನ್ ಅಂಶಗಳನ್ನ ರಿಮೈಂಡ್ ಅಪ್ಲಿಕೇಶನ್ ನಲ್ಲಿ ಉಲ್ಲೇಖ ಮಾಡಿದ್ರು ಅಂದ್ರೆ ಎಸ್ಐಟಿ ಪಡ್ಕೊಳ್ಳೋದಕ್ಕೆ ಏನು ಅಂಶಗಳನ್ನ ಆಧಾರವಾಗಿಟ್ಕೊಂಡು ಎಸ್ಐಟಿ ಕೇಳಿದ್ರು ಅಂತ. ಹಾಗಾದ್ರೆ ಪ್ರಮುಖವಾಗಿರುವಂತ ಅಂಶಗಳು ಏನು, ಏನ್ ಅಂಶಗಳನ್ನ ಉಲ್ಲೇಖ ಮಾಡಿದ್ದಕ್ಕೆ ಎಸ್ಐಟಿ ಪರವಾಗಿ ಅಂದ್ರೆ ಕಸ್ಟಡಿಗೆ ಕೊಡುವಂತ ನಿಟ್ಟಿನಲ್ಲಿ ವಿಚಾರಣೆಯನ್ನ ಮಾಡಲಾಯಿತು, ಆ ಅಂಶಗಳು ಏನು ಅಂತ ನೋಡ್ತಾ ಹೋಗೋದಾದ್ರೆ ಎಸ್ಐಟಿ ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿತ್ತು ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ. ಅದೇ ಅಪ್ಲಿಕೇಶನ್ ಅಲ್ಲಿ ಇದ್ದಂತ ಅಂಶಗಳನ್ನ ಎಸ್ಪಿಪಿ ವಕೀಲರು ಅಶೋಕ್ ನಾಯ್ಕ್ ಅವರು ರೈಸ್ ಮಾಡುವ ಮೂಲಕ ಎಸ್ಐಟಿ ಕಸ್ಟಡಿಗೆ ಪ್ರಜ್ವಲ್ನನ್ನ ವಹಿಸುವಂತೆ ಮಾಡಿದ್ರು. ಯಾವೆಲ್ಲ ಅಂಶಗಳು? ಪ್ರಕರಣ ಸಂಬಂಧ ಪ್ರಜ್ವಲ್ನ ಹೆಚ್ಚಿನ ವಿಚಾರಣೆ ನಡೆಸಬೇಕು, ಹೆಚ್ಚಿನ ವಿಚಾರಣೆ ಇದೆ, ಆರೋಪಿ ಇಲ್ಲಿವರೆಗೂ ಕೂಡ ಸಿಕ್ಕಿರ್ಲಿಲ್ಲ ಕೈಗೆ, ಈಗ ಸಿಕ್ಕಿದ್ದಾರೆ, ವಿಚಾರಣೆ ನಡೆಸಬೇಕು. ಇನ್ನು ಸ್ಥಳ ಮಹಜರು ಅಂತ ಬಂದಾಗ ಹೊಳೆ ನರಸೀಪುರ ಸ್ಥಳ ಮಹಜರು ಇರ್ಬೋದು, ಅಂದ್ರೆ ಈ ಗನ್ನಿಕಡ ತೋಟದ ಮನೆಯಲ್ಲಿ ದೌರ್ಜನ್ಯ ನಡೆದಿತ್ತು ಅಂತಿದ್ರಲ್ಲ, ಸ್ಥಳ ಮಹಜರು ಮಾಡಬೇಕು, ಸ್ಥಳದಲ್ಲಿ ಏನೆಲ್ಲ ಪತ್ತೆಯಾಗುತ್ತೆ ನೋಡ್ಬೇಕು, ಆರೋಪಿಯನ್ನ ಸ್ಥಳಕ್ಕೆ ಕರೆದೊಯ್ಬೇಕು, ಹೀಗಾಗಿ ಹೆಚ್ಚಿನ ವಿಚಾರಣೆ ಅಗತ್ಯ ಇದೆ ಅನ್ನುವಂತ ಒಂದು ಅಂಶವನ್ನ ಕೂಡ ಆಡ್ ಮಾಡಲಾಗಿತ್ತು. ಇನ್ನು ಪ್ರಜ್ವಲ್ ತುಂಬಾ ಪ್ರಭಾವಿ ಆಗಿರೋದ್ರಿಂದ ಸಾಕ್ಷ್ಯ ನಾಶ ಮಾಡುವಂತ ಸಾಧ್ಯತೆ ಇದೆ. ಪ್ರಜ್ವಲ್ ವಿರುದ್ಧವಾಗಿ ಇರುವಂತ ಸಾಕ್ಷಿಗಳನ್ನ ನಾಶ ಮಾಡಬಹುದು. ಸಂತ್ರಸ್ತೆಯರ ರೀತಿಯಲ್ಲೇ ಬೇರೆ ಮಹಿಳೆಯರ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯದ ಆರೋಪ ಇದೆ. ಆ ಬೇರೆ ಮಹಿಳೆಯರು ದೂರ್ ಕೊಡ್ಬೇಕು ಅಂತ ಅಂದ್ರೆ ಎಸ್ಐಟಿ ಕಸ್ಟಡಿಗೆ ಪ್ರಜ್ವಲ್ನನ್ನ ಪಡ್ಕೋಬೇಕು. ಹೊರಗ್ ಬಿಟ್ಟಿದ್ದೆ ಆದ್ರೆ ಆರೋಪಿ ವಿರುದ್ಧ ಸಂತ್ರಸ್ತೆಯರು ದೂರ್ ಕೊಡೋದಿಲ್ಲ. ಇನ್ನು ಮದರ್ ಡಿವೈಸ್ ವಶಕ್ಕೆ ಪಡೆಯುವ ಸಲುವಾಗಿ ವಶಕ್ಕೆ ಪಡ್ಕೋಬೇಕು, ಎಸ್ಐಟಿ ವಶಕ್ಕೆ ಕೊಡ್ಬೇಕು ಅಂತ ಒಂದು ಅಂಶವನ್ನ ಉಲ್ಲೇಖ ಮಾಡಲಾಗಿತ್ತು. ಅಂದ್ರೆ ಈ ವಿಡಿಯೋದ ಮೂಲ ಮೊಬೈಲ್ ಏನಿದೆ ಅದನ್ನ ವಶಕ್ಕೆ ಪಡ್ಕೊಳ್ಬೇಕು. ಆ ಮೊಬೈಲ್ ಎಲ್ಲಿದೆ ಅನ್ನೋದು ಇನ್ನೂ ಕೂಡ ಪತ್ತೆಯಾಗಿಲ್ಲ. 35 ದಿನ ವಿದೇಶಕ್ಕೆ ಬೇರೆ ಹೋಗಿ ಬಂದಿದ್ದಾರೆ, ಮೊಬೈಲ್ ಇದೆಯೋ ಡೆಸ್ಟ್ರಾಯ್ ಆಗಿದೆಯೋ ಅದ್ರ ಬಗ್ಗೆ ಕೂಡ ಮಾಹಿತಿ ಇಲ್ಲ. ಹಾಗಾಗಿ ಮೂಲ ಎವಿಡೆನ್ಸ್ ಅನ್ನ ಅಂದ್ರೆ ಮದರ್ ಡಿವೈಸ್ ಅನ್ನ ವಶಕ್ಕೆ ಪಡ್ಕೊಳ್ಳೋಕೆ ನಮ್ಗೆ ಎಸ್ಐಟಿಗೆ ವಶಕ್ಕೆ ಕೊಡಿ ಅಂತ ಈ ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ ಉಲ್ಲೇಖ ಮಾಡಿದ್ರು. ಬೆಳಗ್ಗೆಯಿಂದ ವಿಚಾರಣೆಗೆ ಅಷ್ಟು ಸಹಕಾರ ನೀಡಿಲ್ಲ. ಈಗಾಗ್ಲೇ ವಿಚಾರಣೆ ನಡೀತಾ ಇದೆಯಲ್ಲ, ವಿಚಾರಣೆಯಲ್ಲಿ ಏನು ಮಾಹಿತಿ ದೊರೀತಾ ಇಲ್ಲ. ಪ್ರಜ್ವಲ್ನನ್ನ ರಾತ್ರಿ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಸರಿಯಾಗಿ ಉತ್ತರ ಕೊಡ್ಲಿಲ್ವಂತೆ. ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಿಮ್ ಕೆಲಸ ನೀವು ಮಾಡಿ, ಆದ್ರೆ ನಾನೇನು ಹೇಳೋದಕ್ಕಾಗಲ್ಲ, ನನ್ನ ಹತ್ರ ಏನು ಉತ್ತರ ಇಲ್ಲ, ಇದಕ್ಕೂ ನಂಗೂ ಸಂಬಂಧ ಇಲ್ಲ ಅಂದ್ರಂತೆ. ರಾತ್ರಿ 10 ಗಂಟೆವರೆಗೂ ಕೂಡ ವಿಚಾರಣೆ ನಡೆಸಿ ಅದಾದ ಬಳಿಕ ವಿಶ್ರಾಂತಿಗೆ ಅಂತ ಪ್ರಜ್ವಲ್ನ ಬಿಟ್ಟಿದ್ದಾರೆ. ಸ್ವಲ್ಪ ಕಾಲ ಕೂತ್ಕೊಂಡು ಅದಾದ ಬಳಿಕ ನಿದ್ರೆಗೆ ಜಾರಿದ್ರಂತೆ ಆರೋಪಿ ಪ್ರಜ್ವಲ್. ಇನ್ನು 3 ಕೇಸ್ಗಳು ದಾಖಲಾಗಿರೋ ಹಿನ್ನೆಲೆ ಹೆಚ್ಚಿನ ತನಿಖೆಗೆ ಅಗತ್ಯ ಇದೆ, ತನಿಖೆಗೆ ನಾವು ಒಳಪಡಿಸಬೇಕು ಅಂತ ಕೂಡ ಅಂಶವನ್ನ ಉಲ್ಲೇಖ ಮಾಡಲಾಗಿತ್ತು. 3 ಕೇಸ್ಗಳಲ್ಲಿ ವಿಚಾರಣೆ, ಸ್ಥಳ ಮಹಜರು, ಐಡೆಂಟಿಫಿಕೇಶನ್ ಇದೆಲ್ಲ ಕೂಡ ಬಾಕಿ ಇರೋದ್ರಿಂದ ಪ್ರಜ್ವಲ್ನನ್ನ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್ ಪಟೇಲ್, ಈಗಾಗಲೇ ಪ್ರಜ್ವಲ್ನನ್ನ ಎಸ್ಐಟಿ ಅಧಿಕಾರಿಗಳು ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಮೊನ್ನೆ ಅರೆಸ್ಟ್ ಮಾಡಿದಂತ ರಾತ್ರಿ ಕೂಡ ಎಸ್ಐಟಿ ಕಚೇರಿಯಲ್ಲೇ ಇದ್ದಿದ್ದು, ನಿನ್ನೆ ಕಸ್ಟಡಿಗೆ ಪಡ್ಕೊಂಡ ಮೇಲೆ ಕೂಡ ಒಂದು ರಾತ್ರಿಯನ್ನ ಅಲ್ಲಿ ಕಳೆದಿದ್ದಾರೆ. ವಿಚಾರಣೆಗೆ ಸರಿಯಾಗಿ ಸಹಕಾರ ನೀಡ್ತಾ ಇಲ್ಲ ಅಂತ ಕೂಡ ಎಸ್ಐಟಿ ಅಧಿಕಾರಿಗಳ ಮೂಲಗಳು ತಿಳಿಸ್ತಿದ್ದಾವೆ. ಸದ್ಯಕ್ಕೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ, ಪ್ರಜ್ವಲ್ ತನಿಖೆಗೆ ಸಂಬಂಧಪಟ್ಟಂತೆ ಈ ವಿಡಿಯೋ ಇದ್ದಂತ ಮೂಲ ಮೊಬೈಲ್ ಪತ್ತೆ ಹಚ್ಚೋದಕ್ಕೆ ಅಧಿಕಾರಿಗಳು ಏನ್ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತ?
ಸೌಖ್ಯ, ಏನು ಈಗಾಗಲೇ ಏನು ಆರೋಪಿ ಆಗಿರುವಂಥ ಪ್ರಜ್ವಲ್ನ 6 ದಿನಗಳ ಕಾಲ SIT ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿರುವಂಥದ್ದು. ಆತನ ಬಂಧಿಸಿ ತಮ್ಮ ಕಸ್ಟಡಿಯಲ್ಲಿ ಇಟ್ಕೊಂಡಿದ್ದಾರೆ. ಕಸ್ಟೋಡಿಯಲ್ ಇಂಟ್ರೋಗೇಷನ್ ಅನ್ನು ಈಗ ನಡೆಸ್ತಾ ಹೋಗ್ತಾರೆ. ಇದರಲ್ಲಿ ಏನು ಒಳನರಸೀಪುರದಲ್ಲಿ ದಾಖಲಾಗಿರುವಂಥ ಪ್ರಕರಣ ಇದೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈತನ ವಿಚಾರಣೆಯನ್ನು ನಡೆಸ್ತಾ ಇರುವಂಥದ್ದು. ಆ ಪ್ರಕರಣದಲ್ಲಿ ಈತ ಎಷ್ಟರ ಮಟ್ಟಿಗೆ ಕಲ್ಪ್ರಿಟ್ ಇದ್ದಾನೆ ಮತ್ತು ಅದಕ್ಕೆ ಈಗಾಗಲೇ ಸಂತ್ರಸ್ತರು ನೀಡಿರುವಂಥ ದೂರೇನಿದೆ, ಹೇಳಿಕೆಗಳೇನಿದೆ, ಇವೆಲ್ಲವನ್ನು ಕೂಡ ಆಧಾರವಾಗಿ ಇಟ್ಕೊಂಡು ತನಿಖೆಯನ್ನು ಮುಂದುವರಿಸಿರುವಂಥದ್ದು ಮತ್ತು ಆರೋಪಿಯನ್ನು ವಿಚಾರಣೆಯನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ನಿನ್ನೆ ಆತನ ಕಸ್ಟಡಿಗೆ ಪಡೆದುಕೊಂಡ ಬಳಿಕ ಒಂದಿಷ್ಟು ಕೆಲ ಕಾಲ ಆತನ ವಿಚಾರಣೆಯನ್ನು ನಡೆಸಿದ್ರು. ಅಂದರೆ ಪ್ರಾಥಮಿಕ ಪ್ರಿಲಿಮಿನರಿ ಅಂತ ನಾವೇನು ಹೇಳ್ತೀವಿ, ಈ ಮಾಹಿತಿಗಳನ್ನು ತೆಗೆದುಕೊಂಡಿದ್ರು. ಮೊಬೈಲ್ಗಳಿರ್ಬೋದು, ಡಿವೈಸ್ಗಳಿರ್ಬೋದು, ಆತ ಬಳಸ್ತಾ ಇದ್ದಂತಹ ಕೊಠಡಿಗಳಿರ್ಬೋದು, ಎಲ್ಲೆಲ್ಲಿ ಅವ್ರ ಫಾರ್ಮ್ ಹೌಸ್ಗಳಿತ್ತು, ಈ ರೀತಿಯ ಮಾಹಿತಿಗಳನ್ನು ತೆಗೆದುಕೊಂಡಿರುವಂಥದ್ದು. ಅಂದರೆ ಈಗಾಗಲೇ SIT ಅಧಿಕಾರಿಗಳು ಈತ ಸುಮಾರು 34 ದಿನಗಳ ಕಾಲ ತಲೆಮರೆಸ್ಕೊಂಡು ವಿದೇಶದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕಲೆ ಹಾಕಿದಂಥ ಸಾಕ್ಷ್ಯಾಧಾರಗಳೇನಿತ್ತು, ಎಲ್ಲ ಸಾಕ್ಷ್ಯಾಧಾರಗಳನ್ನು ಆಧಾರವಾಗಿ ಇಟ್ಕೊಂಡು ಆತನ ಪ್ರಶ್ನೆ ಮಾಡ್ತಾ ಹೋಗ್ತಾ ಇರುವಂಥದ್ದು. ಅದು ಅಷ್ಟೇ ಅಲ್ಲದೆ ಇನ್ನು ಸಂತ್ರಸ್ತೆಯರು ಏನು ದೂರನ್ನು ಕೊಟ್ಟಿದ್ರು, ಹೇಳಿಕೆಗಳನ್ನು ಕೊಟ್ಟಿದ್ರು, ಸೊ ಆ ಹೇಳಿಕೆಗಳನ್ನು ಆಧರಿಸಿ ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ಇನ್ನು ಇಡೀ ಪ್ರಕರಣದಲ್ಲಿ ಪ್ರಮುಖವಾಗಿ ಡಿವೈಸ್ ಆಗುವಂಥದ್ದು, ವಿಟ್ನೆಸ್ ಆಗುವಂಥದ್ದು, ಆತ ವಿಡಿಯೋಗಳನ್ನ ಏನು ರೆಕಾರ್ಡ್ ಮಾಡಲಾಗಿದೆ ಅಂತ ಹೇಳಲಾಗ್ತದೆ. ಅದನ್ನು ಮಾಡಿರುವಂಥ ಮೊಬೈಲ್, ಆ ಮೊಬೈಲ್ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಚಾರಗಳನ್ನು ಮತ್ತು ಪ್ರಶ್ನೆಗಳನ್ನು ಕೇಳ್ತಾ ಇರುವಂಥದ್ದು.
ಅದಕ್ಕೆ ಯಾವುದೇ ರೀತಿಯ ಸೂಕ್ತ ಉತ್ತರಗಳು ಕೂಡ ಆತ ನೀಡ್ತಾ ಇಲ್ಲ ಅನ್ನೋ ಮಾಹಿತಿ ಲಭ್ಯವಾಗ್ತದೆ. ಈ ಒಂದು ವರ್ಷದ ಹಿಂದೆ ನನ್ನ ಮೊಬೈಲ್ ಕಳೆದೋಗಿತ್ತು, ಸಂಬಂಧಪಟ್ಟ ಹಾಗೆ ನಾನು ದೂರನ್ನು ಕೊಟ್ಟಿದ್ದೀನಿ, ನನ್ನ ಹತ್ರ ಮೊಬೈಲ್ ಇಲ್ಲ ಅಂತ ಆತ ಹೇಳಿಕೆಗಳನ್ನು ಕೊಡ್ತಾ ಇರುವಂಥದ್ದು. ಸದ್ಯ ನಾನು ಬಳಸ್ತಾ ಇರುವಂಥ ಮೊಬೈಲ್ ಇದೆ, ಇದೇ ಮೊಬೈಲ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ ಅಂತಲೂ ಕೂಡ ಆತ ಹೇಳ್ತಾ ಇದ್ದಾನೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಸೊ ಇದರ ಜೊತೆಗೆ ಈತ ಎಲ್ಲೆಲ್ಲಿ ಯಾರ್ಯಾರ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದ, ಯಾವ ರೀತಿಯಾಗಿ ಆರೋಪಗಳನ್ನು ಮಾಡಿದ್ರು, ಅಲ್ಲಿಗೆ ಸ್ಥಳ ಮಹಾಜರನ್ನು ಮಾಡಬೇಕಾಗತ್ತೆ. ಅದಕ್ಕೂ ಕೂಡ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇರುವಂಥದ್ದು. ಇನ್ನು ಆತನ ಏನು ಮೇಲ್ ID ಇರ್ಬೋದು ಮತ್ತು ಮೊಬೈಲ್ಗಳನ್ನು ವಶಪಡಿಸ್ಕೊಂಡು ಅದನ್ನೊಂದಿಷ್ಟು ರಿಟ್ರೀವ್ ಮಾಡಲಿಕ್ಕೆ ಕೊಡ್ತಾರೆ. ಮೇಲ್ IDಯಲ್ಲಿ ಯಾವುದೇ ಫೋಟೋಗಳನ್ನು ತೆಗೆದುಕೊಂಡ್ರು ಕೂಡ ಆಟೋಮೆಟಿಕ್ ಆಗಿ ಒಂದು ಗೂಗಲ್ನಲ್ಲಿ ಅದು ಸೇವ್ ಆಗಿರುವಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ಅದನ್ನು ಕೂಡ ರಿಟ್ರೀವ್ ಮಾಡಿದ್ರೆ ಈತನೇ ವಿಡಿಯೋನ ಮಾಡಿದ್ದಾನ ಇಲ್ಲ ಬೇರೆ ಥ್ರೂ ಆಗಿದೆಯಾ ಏನೊಂದು ಎಲ್ಲ ಒಂದಿಷ್ಟು ಸಾಕ್ಷಿಗಳು ಅಲ್ಲಿ ಗೊತ್ತಾಗುತ್ತೆ. ಈ ಕಾರಣಕ್ಕೆ SIT ಅಧಿಕಾರಿಗಳು ಅದಕ್ಕೂ ಕೂಡ ಮುಂದಾಗಿರುವಂಥದ್ದು. ಅದು ಅಷ್ಟೇ ಅಲ್ಲದೆ ಇನ್ನು ಇಡೀ ತನಿಖೆಗೆ ಯಾವ ರೀತಿಯಾಗಿ ಸಹಕಾರವನ್ನು ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಒಂದು ವೇಳೆ ತನಿಖೆಗೆ ಸಹಕಾರವನ್ನು ಕೊಡದೆ ಹೋದರೆ SIT ಅಧಿಕಾರಿಗಳು ಇದನ್ನೇ ಮತ್ತೆ ಕೋರ್ಟ್ನಲ್ಲಿ 6 ದಿನಗಳ ಬಳಿಕ ಮಾಹಿತಿಯನ್ನು ನೀಡಿ ಇವನ್ನ ಹೆಚ್ಚಿನ ಕಸ್ಟಡಿಗೆ ತೆಗೆದುಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಸದ್ಯ ಪ್ರಾಥಮಿಕ ತನಿಖೆಗಳನ್ನು ನಡೆಸ್ತಾ ಇರುವಂತಹ SIT ಅಧಿಕಾರಿಗಳು ಇನ್ನು ಈತನ ಹಾಸನಕ್ಕೆ ಕರ್ಕೊಂಡು ಹೋಗುವಂಥದ್ದು, KR ನಗರಕ್ಕೆ ಕರ್ಕೊಂಡು ಹೋಗುವಂಥದ್ದು, ಬೆಂಗಳೂರಿನಲ್ಲಿರುವಂತಹ ಮನೆಗಿರ್ಬೋದು, ಅವರ ಫಾರ್ಮ್ ಹೌಸ್ಗಿರ್ಬೋದು, ಸೊ ಕರ್ಕೊಂಡೋಗಿ ಅಲ್ಲೂ ಕೂಡ ಮಹಾಜರನ್ನು ಮಾಡಬೇಕಾಗುತ್ತೆ. ಅದಕ್ಕೆ ಬೇಕಾಗಿರುವ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇರುವಂಥದ್ದು. ಸೌಖ್ಯ.
Thank you Santosh live ಡೀಟೇಲ್ಸ್ಗೆ.